ಹಲೋ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ.
He walks with men on earth at different levels. He knows the king we serve, so he hates medals and prays that we all burn.
ಓಡಿಸ್ತೀರಾ? Hello guys, ಇನ್ನೊಂದು ಹೊಸ ವೀಡಿಯೋಗೆ ಸುಸ್ವಾಗತ. ತುಂಬ ದಿವಸಗಳಾದಮೇಲೆ ವೀಡಿಯೋಸ್ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಏನಕ್ಕೆ ಇಷ್ಟು ದಿವಸ ವೀಡಿಯೋ ಮಾಡ್ತಾ ಇರಲಿಲ್ಲ, ಮಾಡೋಕ್ಕಾಗಿಲ್ಲ ಅನ್ನೋದನ್ನು ಹೇಳ್ತೀನಿ. ಸೊ ಇವಾಗ ಟೈಮು 5 ಗಂಟೆ ಹತ್ತತ್ರ ಆಗಿದೆ. ಸೊ ಬಾಯ್ಸ್ ಎಲ್ಲ ಹೊರಟಿದ್ದಾರೆ ಮನೆಯಿಂದ. ಸೊ ನಾನು ಇವಾಗ ಗಾಡಿ ಎಲ್ಲ ಫುಲ್ ಪ್ಯಾಕ್ ಮಾಡ್ಕೊಂಡು ಹೊರಟಿದ್ದೀನಿ. ಇಷ್ಟೇ ಚಿಕ್ಕ ಲಗೇಜ್ ಇದೆ. ಗಾಡಿ ಫುಲ್ಲು ನಿನ್ನೆ ಮಳೇಲಿ ಆಚೆ ಹೋಗಿದ್ದಕ್ಕೆ ಗಾಡಿ ಫುಲ್ ಈ ರೇಂಜಲ್ಲಿ ಆಗಿದೆ. ಮೋಸ್ಟ್ಲಿ ಕಾಣಿಸುತ್ತೆ ಅನಿಸುತ್ತೆ, ಫುಲ್ ಗಲೀಜಾಗಿದೆ ನೋಡಿ, ಇಲ್ಲಿ ಫ್ರಂಟಲ್ಲಿ ಫುಲ್ ಗಲೀಜಾಗಿದೆ. ಬಟ್ ಆದರೂ ಇರಲಿ, ಮತ್ತೆ ಮಳೆ ಅಲ್ವಾ, ಈ ರೈಡ್ ಮುಗಿಸ್ಕೊಂಬಂದ್ಬಿಟ್ಟು ಗಾಡಿ ವಾಶ್ ಮಾಡ್ಸೋಣ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೀನಿ. ಸೊ ಇವಾಗ ಓಡೋಣ, ಟೈಮ್ ಆಗೋಯ್ತು. ಸೊ ಮೋಟೋ ವ್ಲಾಗಲ್ಲಿ ಸಿಗ್ತೀನಿ. ಸೊ ಇವತ್ತು ಮತ್ತೆ ಕ್ಯಾಮ್ರಾ ಹಾಕೊಂಡು ಹೋಗ್ತಾಯಿದ್ದೀನಿ. ಆಮೇಲೆ ಬಾಯ್ಸು ಇಲ್ಲ ಬಾರಪ್ಪ ಆಯಿತು, ಅಟ್ಲೀಸ್ಟ್ 5 ಗಂಟೆಗಾದರೂ ಸ್ಟಾರ್ಟ್ ಮಾಡೋಣ, ನೀನು 7 ಗಂಟೆ ಅಂತ ಅಲ್ಲ ಎಳ್ಳೆ ಬೇಡ ಅಂದರು. ಸರಿ ಅಂದ್ಬಿಟ್ಟು 4 ಗಂಟೆಗೆ ಎದ್ದು ರೆಡಿಯಾಗಿ ಇವಾಗ 5 ಗಂಟೆ 4:55ಕ್ಕೆ ಮನೆ ಬಿಟ್ಟಿದ್ದು ನಾನು. ಇವಾಗ ಪ್ರಾಬಬ್ಲಿ 5 ಗಂಟೆ ಆಗಿದೆ. ಈ ಬಂಜಿರೊಬ್ಬ ಬೇರೆ ಆಗ್ತಿದ್ದೆ, ಕಿತ್ತೆ ಹೊಂಟೋಯ್ತು ಗುರು. ಏನು ಒಳ್ಳೆ ಸೈಕ್ ಸೀನ್ಗಳು ಯಾವಾಗಲೂ ನನಗೆ ಆಗುತ್ತಿದ್ದು. ಬಂಜಿರಪ್ಪು ಆಚೆ ಎಲ್ಲೂ ಸಿಗ್ಲಿಲ್ಲ, ಎಲ್ಲೂ ಇಲ್ವೇ ಇಲ್ಲ. ಏನು ಹುಕ್ ಥರ ಸಿಗುತ್ತೆ ನೋಡಿ, ಹುಕ್ಕು ಮತ್ತು ರಬ್ಬರ್ ಥರ, ಆ ಥರದ್ದು ಆಚೆ ಕಡೆ ಎಲ್ಲೂ ಸಿಕ್ಕೇ ಇಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಸರಿ ಅಮೆಜಾನ್ನಲ್ಲಿ ಚೆಕ್ ಮಾಡೋಣ ಅಂದ್ಬಿಟ್ಟು ಚೆಕ್ ಮಾಡ್ತಿದ್ದೆ. ಅಮೆಜಾನ್ನಲ್ಲಿ ಸಿಕ್ತು, ಅದನ್ನು ತರಿಸ್ಕೊಂಡೆ. ಅದನ್ನ ಇವತ್ತಪ್ಪ ಯೂಸ್ ಮಾಡಿದ್ದು, ತರ್ಸಾಗಲಿ ಒಂದು ತಿಂಗಳಾಗೈತದು. ಮಗನ ಹಾಕ್ತಾಯಿದ್ದೀನಿ, ಹಾಗೆ ಪುಸ್ತಕ ಕಿತ್ಕೊಂಡೇ ಬಂದ್ಬಿಡ್ತು ಆಚೆ. ಹುಕ್ಕೆ ಒಂದು ಕಡೆ ಆಗೋಯ್ತು, ರಬ್ಬರೇ ಒಂದು ಕಡೆ ಆಗೋಯ್ತು. ಅಂದರೆ ರಬ್ಬರಿಂದ ಹುಕ್ ಬರುತ್ತಲ್ಲ, ಅದು ಫುಲ್ಲು ಸಪ್ರೇಟ್ ಸಪ್ರೇಟ್. ಥೋ ಇದೊಳ್ಳೆ ಕತೆ ಆಯ್ತಲ್ಲ ಇವಾಗ ಅಂದ್ಬಿಟ್ಟು ಮತ್ತೆ ಅದಕ್ಕೊಂದು 5 ನಿಮಿಷ ಟೈಮ್ ವೇಸ್ಟು. ಅದಕ್ಕೇನೋ ಜುಗಾಡ್ ಮಾಡಿ ಹಾಕಿ ಮತ್ತೆ ಬಿಚ್ಕೊಂಡ್ಲೇಬಾರ್ದು, ಹಂಗೆ ಮಾಡಿ ಹಾಕ್ಬಿಟ್ಟಿದ್ದೀನಿ. ಶಾರ್ಟ್ ಟೈಮಲ್ಲಿ ಎಷ್ಟು ಕೆಲಸ ಬೇಗ ಬೇಗ ಆಗುತ್ತೆ ಅಂದರೆ, ಇವ್ರದ್ದು ಯಾವ್ದು ಗುರು ಆಟ. ಥೋ, ಇವನಜ್ಜಿ ಇವನೊಬ್ಬನಿಂದ ಏನೋ ಮಕ್ಕಳಿಗೂ ಮಾಡೋಕೆ ನೋಡ್ಕೊಂಡು ಸಾಯ್ತವ್ರೆ. ಇರಪ್ಪ, ಇದೇನು ಗುರು ಆಟೋದವ್ರಿಗೂ ಟೋಲ್ ತಗೊಂತವ್ರ? ಇದ್ಯಾವಾಗಿಂದ ಇಲ್ಲಿ? ಹೂ ಹೂ ಹೂ, ಬೇಜಾನ್ ಜನ ಬೈಕರ್ಸ್ ಅವ್ರು ಇಲ್ಲಿ. ಯಾವುದೋ ಕ್ಲಬ್ದು ಅನ್ಸುತ್ತೆ ಇದು ಮೋಸ್ಟ್ಲಿ. ಆಲ್ಮೋಸ್ಟ್ ಕ್ಲಬ್ಸೇ ಜಾಸ್ತಿ ಜನ ಬರ್ತಾರೆ. ಬೇಡ.
ನಾನು ಹೇಳಿದ್ದೆ ನಿಂಗೆ, ಅವ್ನ್ ಕೈ ಹಾಕೋ ಮಚ್ಚ ಕಸಿ ಕೊಡ್ಬೇಕು.
ಹೋಗಪ್ಪ, ಹಾಕೋಣ.
ನೀನು ಮಾತಾಡಿದ್ದೆ ಕೇಳಿಸಿಲ್ಲ.
ಸರಿ, ಹೋಗೋಣ, ಹಾಕೋಣ.
ನಿನ್ನಿಷ್ಟ, ಮುಂದೆ ಹೋಗ್ಬಿಟ್ಟು ಹಾಕೋಣ ಅಂದರೆ ಮುಂದೆ ಹಾಕೋಣ, ಇಲ್ಲ ಇಲ್ಲ ಹಾಕೋಣ ಅಂದರೆ ಇಲ್ಲ ಹಾಕೋಣ.
ಮುಂದೆ ಬೇಡ ಬೇಡ.
ಮುಂದೆ ಸರಿ ಹೋಗೋಣ. ಹಿಂದೆ ತಿರ್ಗಿ ನೋಡ್ತೀವಿ, ಹಾಸನ ಒಳಗಡೆ ಇತ್ತು. ಚಲಿ ಹಿಂಗೂ ಹೋಗ್ಬೋದಿಲ್ಲ, ಒಂದು ಶಾರ್ಟ್ ಕಟ್ ಇದೆ ಬೇಲೂರಿಗೆ, ಅಂದರೆ ಅಲ್ಲಿ ಒಳಗಡೆ ಮೈನ್ ರೋಡಿಗೆ ಕನೆಕ್ಟ್ ಆಗುತ್ತೆ.
ಇನ್ನೂ ಫೀಲ್ ಬೇಕು, ನೀವು ಫಾರ್ಮಿಗೆ ಬರಬೇಕು. ಯಾಕೆ ನೀವು ಸೊಪ್ಪಗಿರ್ತೀರಾ?
ಏನಿಲ್ವಲ್ಲ,
ನಾವು ನಿಮ್ಮ ವೀಡಿಯೋಗೋಸ್ಕರ ಕಾಯ್ತಾ ಇರ್ತೀವಿ, ನೀವು ವೀಡಿಯೋನೇ ಬಿಡಲ್ವಲ್ಲ.
ವಿಡಿಯೋ ಇಷ್ಟು ದಿವಸ ಆಗದೆ ಇರೋದಕ್ಕೆ ಒಂದು ಕಾರಣ ಇದೆ.
ಆ ಕಾರ್ನೆಲ್ಲ ಸೈಡ್ಗೆ ಇಕ್ಬಿಡ್ರಿ, ನಾವು ನಿಮಗೋಸ್ಕರ ಕಾಯ್ತಾ ಇರ್ತೀವಿ.
ಆಯ್ತಣ್ಣ, ಹೋಗೋಣ. ಹೋಗ್ಬಿಟ್ಟು ಇಲ್ಲೇನೋ ಬ್ರಿಡ್ಜನ್ನು ಕಟ್ತಾ ಇದಾರೆ. ಲೋ, ಫೋನ್ ನನ್ನ ಫೋನ್ ಬರ್ತೈತೆ. ಓ ಅಣ್ಣ, ಕೈ ಅಣ್ಣ, ಯಾರು ನೋಡು?
ಹಾ,
ನಮ್ಮಮ್ಮನ. ಫಸ್ಟು ನಮ್ಮ ಮಮ್ಮಿ ಜೊತೆ ಮಾತಾಡ್ಬಿಡೋಣ. ಸೊ ಇವಾಗ ನಾವೇನು ಅಂದ್ಕೊಂಡಿದ್ದೀವಿ ಬೇರೆ ಬೇರೆ ಜಾಗ ಅಂತ, ಅದನ್ನು ನಾನು ನಿಮಗೆ ಮೋಟೋ ವ್ಲಾಗಲ್ಲಿ ಹೇಳ್ತೀನಿ. Because 2-3 ಜಾಗ ಸ್ವಲ್ಪ 50%ಲ್ಲಿದ್ದೀವಿ. ಸೊ ಇನ್ನು ಮಿಕ್ಕಿದ್ದು ಅದೇ ಮೋಟೋ ವ್ಲಾಗಲ್ಲಿ ಹೇಳ್ತೀನಿ ನಿಮಗೆ ಯಾವ ಯಾವ ಜಾಗ ಅಂತ. ವೈರು ಬೇಕಾ?
ಯಾರು ಕೊಡ್ಲಿ ವೈರು?
ಸಿ ಇದು ಕೊಡ್ಲಾ ಇಲ್ಲ ಐಫೋನ್ ಕೊಡ್ಲಾ?
ಯಾವ್ದು?
ನೋಡಿ, ದೇವ್ರ ಮನೆ ಒಂದೇ ಓಪನ್ ಇರೋದು ಈಗ ಸದ್ಯಕ್ಕೆ. Oh my god, what is this water? ಎಲ್ಲೆಲ್ಲೂ ನೀರು, ಎಲ್ಲೆಲ್ಲೂ ನೀರು, ನೀರೋ ನೀರು.
ಈ ರೂಟ್ ಮಾತ್ರ ಮಸ್ತಾಗಿದೆ ಗುರು, ದೇವರ ಮನೆ ರೂಟು ಕ್ರೇಜಿ. ವಾ ವಾ ಓ ಓ ಓ ಜೀಪಣ್ಣ ಏನಣ್ಣ ಹಿಂಗ್ ಬರ್ತೀಯಾವು? ಹುಡುಗರು ನನ್ನೊಬ್ಬನ್ನೇ ಬಿಟ್ಬಿಟ್ಟು ಬಾಯ್ಸ್ ಎಲ್ಲ ಮೇಲ್ಗಡೆ ಹೋಗ್ಬಿಟ್ಟಿದ್ದಾರೆ ಆಗ್ಲೇ. ಆ ಕಡೆ ಮೇಲ್ಗಡೆ ಗಾಡಿ ನಿಲ್ಲಿಸಿ, ಅಲ್ಲಿ ಒಂದು ಟ್ರೆಕ್ಕಿಂಗ್ ಸ್ಪಾಟ್ ಇದೆ ಆ ಕಡೆಯಿಂದ. ಸೊ ಟ್ರೆಕ್ಕಿಂಗ್ ಸ್ಪಾಟ್ ಹತ್ರ ಅಂದರೆ ಇಲ್ಲಿ ಇದೊಂದೇ ಜಾಗ ಅಂತಲ್ಲ, ಆ್ಯಕ್ಚುಲಿ ಈ ರೋಡಲ್ಲಿ ಇಲ್ಲಿ ಎದುರುಗಡೆ ಏನು ನೋಡ್ತಾ ಇದ್ದೀರಾ, ಈ ರೋಡಲ್ಲಿ ಇನ್ನೂ ಮುಂದೆ ಹೋದರೆ ನಿಮಗೆ ಒಂದು ಟ್ರೆಕ್ಕಿಂಗ್ ಸ್ಪಾಟ್ ಇದೆ. ಸೊ ಆ ಟ್ರೆಕ್ಕಿಂಗ್ ಸ್ಪಾಟಿಗೂ ಹೋಗ್ಬೋದು, ಬಟ್ ಅಲ್ಲಿ ಯಾರು ಇನ್ನೂ ಜನ ಇಲ್ಲ ಆ ಕಡೆ. ಸೊ ನಾನೇನು ಅಂದ್ಕೊಂಡೆ, ಆ ಕಡೆ ಹೋಗೋಣ ಅಂತ ಅಂದ್ಕೊಂಡೆ. ಇನ್ನು ಈ ರೂಟ್ ಏನಿದೆ ಇಲ್ಲಿ ಏನು ನೋಡ್ತಾ ಇದ್ದೀರಾ ಈ ರೋಡು, ಅದು ಇಲ್ಲಿಂದನೇ ಕನೆಕ್ಟ್ ಆಗುತ್ತೆ. ಇಲ್ಲಿಂದ ಹೋಗಿ ರೈಟಿಗೆ ತೊಗೊಂಡ್ರೆ ನಿಮ್ಗೆ ಈ ರೋಡ್ ಕನೆಕ್ಟ್ ಆಗುತ್ತೆ. ಸೊ ಇದು ನಿಮಗೆ ಕೊಟ್ಟಿಗೆಹಾರ ತನಕ ನಿಮಗೆ ಕನೆಕ್ಟ್ ಆಗುತ್ತೆ. ಆಲ್ಮೋಸ್ಟ್ ನಿಮಗೆ ಒಂದು 15 ಕಿಲೋಮೀಟರ್ಸ್ ಏನೋ ಹೆಚ್ಚು ಕಡಿಮೆ ಅಂತೆ. ಇವಾಗ ನಾವು ಬಂದಿದ್ದ ರೂಟಿಗೂ ಈ ರೂಟಿಗೂ 15 ಕಿಲೋಮೀಟರ್ಸ್ ಹೆಚ್ಚು ಕಡಿಮೆ ಅಂತೆ. ಸೊ ಅಲ್ಲಿ ಫ್ಯಾಮಿಲೀಸ್ ಇದ್ದಾರಲ್ಲ, ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇವರೇ ಹೇಳಿದ್ದು. ಸೊ ನನಗೂ ಕೂಡ ಗೊತ್ತಿರಲಿಲ್ಲ. ಬಟ್ ಇಲ್ಲಿ ಇನ್ನೊಂದೇನು ಅಂತಂದರೆ ಇಲ್ಲಿ ನೆಟ್ವರ್ಕ್ ಇಲ್ಲ because of weather. Usually network ಸಿಗುತ್ತೆ, ಬಟ್ ಇಲ್ಲಿ ಇವಾಗ ನೆಟ್ವರ್ಕ್ ಇಲ್ಲ. ಇನ್ನೇನು ಹೋಗೋಣ ಬಾಯ್ಸ್ ಹತ್ರ. ಸೊ ಗಾಡಿ ಅಲ್ಲಿ ಪಾರ್ಕ್ ಮಾಡಿದ್ದೀನಿ. ಇವಾಗ ಮೇಲ್ಗಡೆ ನಡ್ಕೊಂಡು ಹೋಗ್ಬೇಕು ಟ್ರೆಕ್ಕಿಂಗ್. ಯೂಶಲಿ ಗಾಡಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ, ನನಗೆ ಐಡಿಯಾ ಇಲ್ಲ ಗಾಡಿ ಹೋಗುತ್ತಾ ಏನು ಅಂತ. ಹಿಂಗೇನ ಹೋಗ್ಬೇಕಾಗಿರೋದು, ಇಲ್ಲ ಬೇರೆ ರೂಟಾ? ಟ್ರೆಕ್ಕಿಂಗ್ ಮಾತ್ರ ಬಾಂಬಾಗಿದೆ, ಫುಲ್ ಗಾಳಿ, ಏನು ಕೇಳಿಸಲ್ಲ. ಇವಾಗ ನಾನು ಜೋರಾಗಿ ಮಾತಾಡಬೇಕು. ಫುಲ್ ಫಾಗು, ಫಾಗೆ ಕಡಿಮೆ ಆಗ್ತಾ ಇಲ್ಲ ಅನ್ಕೊಳ್ಳಿ. ನೋಡಿ ಇಲ್ಲಿ ಫುಲ್ ಫಾಗು, ಮೇಲ್ಗಡೆ ಫಾಗು, ಕೆಳಗಡೆ ಫಾಗು, ಫಾಗೋ ಫಾಗು. ಅವಾಗಲೇ ಅಲ್ಲಿ ರೋಡ್ ಸ್ವಲ್ಪನಾದ್ರೂ ಕಾಣಿಸ್ತಿತ್ತು, ಇವಾಗ ಅಷ್ಟು ಕೂಡ ಕಾಣಿಸ್ತಾ ಇಲ್ಲ. ಇನ್ನು ಅಲ್ಲಿ ಇಲ್ಲಿ ಯಾವುದೋ ಹೊಸ ಪ್ಯಾಚ್ ಬಂದ್ಬಿಟ್ಟೈತೆ ಅಲ್ಲಿ. ಸೊ ಇವಾಗ ನಾವು ಕೆಳಗಡೆ ಇಳಿತಾ ಇದೀವಿ. ಇವತ್ತಿನ ವಿಡಿಯೋ ಅಷ್ಟೇ. ಸೊ ನೆಕ್ಸ್ಟ್ ವಿಡಿಯೋ ಇಲ್ಲಿಂದ ಎಲ್ಲಿಗೆ ಹೋಗ್ತೀವಿ ಅನ್ನೋದು ನೆಕ್ಸ್ಟ್ ವಿಡಿಯೋಲಿ ಬರುತ್ತೆ. ಮತ್ತೆ ಒಂದು ಹೊಸ ವಿಡಿಯೋ ಸಿಗೋಣ. ನನ್ನ ಚಾನೆಲ್ನ ನೀವೇನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ತನಕ ಎಲ್ಲರೂ take care, see you, bye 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 ಹೇಳೋ.
But ಇವಾಗ ಅಲ್ಟಿಮೇಟ್ ಆಗಿದೆ ಜಾಗ ಇದು.